ಓಕೆ ಅಕ್ಕ, ಎಂತ ಫೇಮಸ್ ಈ ದೇವಸ್ಥಾನ?
ಗಾಳಿ ಬಿಡ್ಸಕ್ಕೆ.
ಮಂಕಿ ಸೌಕಿ, ಮಂಕಿ ಸೌಕಿ. ಹಾ, ನಿಮ್ಮ ಅಪ್ಪನ ಹೆಸರೇನು? Hello guys, welcome or welcome back to my YouTube channel. ಇವತ್ತು ಬೆಳಗ್ಗೆ ಬೆಳಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾವು ಎಲ್ಲಿದ್ದೀವಿ ಅಂದರೆ ಒನ್ನಾಯ್ಕನಹಳ್ಳಿಲಿದ್ದೇವೆ. ಏನಿವತ್ತು ಅಂತೇಳಿದ್ರೆ, ಇವತ್ತು ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಪ್ರತಿ ವರ್ಷ ನಾವು ನಮ್ಮನೆ ದೇವರಾದಂತಹ siddappaji ದೇವಸ್ಥಾನಕ್ಕೆ ಹೋಗ್ತೀವಿ. ಹಾಗೆ ಹೋಯ್ತಾ ನಮ್ಮ ಮನೆ ದೇವರ ದೊಡ್ಡಮ್ಮ ತಾಯಿ, ರಾಜಪ್ಪಾಜಿ, manteswamy ಯಾವ್ಯಾವ್ದು ದೇವರಿದೆ ಆ ದೇವ್ರದ್ದು ಎಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿ ಹೋಗೋದು ದೀಪ ಹಚ್ಚೋಕ್ಕೆ. ನೂರೊಂದು ದೀಪ ಹಚ್ಚಿರ್ತೀವಿ. ಸೊ ಇವಾಗ ಫಸ್ಟಿಗೆ ಎಲ್ಲಿದ್ದೀವಿ ಅಂತಂದರೆ ಹೊನ್ನಾಯ್ಕನಹಳ್ಳಿ. ಎಲ್ಲರೂ ರೆಡಿಯಾಗಿ ಬೆಳಗ್ಗೆ ಬೆಳಗ್ಗೆನೇ ಎದ್ದು ಹೊರಟಿ ಈಗ ಒಂದು ಆಲ್ಮೋಸ್ಟ್ ಟೈಮು ಎಂಟು ಗಂಟೆ, ಎಂಟು ಗಂಟೆಗೆ ಇಲ್ಲಿ ರೀಚ್ ಆಗಿದ್ದೀವಿ. ಸ್ವಲ್ಪ ಲೇಟ್ ಆಯಿತು ಎಲ್ಲ ಹೊರಡೋದು. ಬನ್ನಿ, ಯಾವ್ಯಾವ ಟೆಂಪಲ್ನ ನಾನು ವಿಸಿಟ್ ಮಾಡ್ತೀನಿ, ಹಾಗೆ ಏನೆಲ್ಲ ಇವತ್ತಿನ ಡೇ ಹೇಗಿರುತ್ತೆ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ನನ್ನ ಜೊತೆ, ನನ್ನ ವ್ಲಾಗ್ನ ನೀವು ಎಂಜಾಯ್ ಮಾಡಿ. ಇವಾಗ ನಾವು ಬಂದಿರುವಂಥದ್ದು ನಮ್ಮ ಟೆಂಪೋದಲ್ಲೇ. ಎಲ್ಲರೂ ಪೂಜೆ ಸಾಮಾನು ರೆಡಿ ಮಾಡ್ಕೊತಾ ಇದ್ದಾರೆ. ಇವಾಗ ಇಳಿತಾ ಇದ್ದಾರೆ ಎಲ್ಲರೂ. ನಾನು ಆಲ್ರೆಡಿ ಬಂದು ಇಳಿದ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಮಾತಾಡ್ಸೋಣ. ನಾವು ನಿಮ್ಗೆ ಗೊತ್ತೇ ಇದೆಯಲ್ಲ, ಲಾಸ್ಟ್ ವ್ಲಾಗಲ್ಲೆಲ್ಲ ನಾವು ಬರೋದು ನಮ್ಮ ವೆಹಿಕಲಲ್ಲೇ ಯಾವಾಗ್ಲೂ. ಸೊ ಎಲ್ಲರೂ ಇವತ್ತು ಈ ಸಲ ಕಡಿಮೆ ಜನ ಎಲ್ಲ ಇನ್ನೂ ತುಂಬ್ಕೊ ಎಳಿತಾ ಇಳ್ತಾ ಇದ್ದಾರೆ. ನಾವು ಆಲ್ರೆಡಿ ದೇವಸ್ಥಾನದ ಹತ್ರ ಹೋಗೋಕ್ಕೆ ರೆಡಿ ಆಗ್ಬಿಟ್ಟಿದ್ವಿ ನಾವಿಲ್ದು. ಚೆರಿ, ನಮ್ಮ ಚೆರಿ ಕೂಡ ಬಂದವನು ಇವತ್ತು. ಆಯ್ ಮಾಡೆ.
ಯಾರದು?
ಯಾರು ಆಯ್ ಮಾಡು, ಆಯ್ ಮಾಡು ಚೆರಿ. ಏ ನಿಮ್ಮ ಪಪ್ಪ ಕಣೋ, ಆಯ್ ಮಾಡು. ಈಗ ದೇವಸ್ಥಾನದ ಒಳಗಡೆ ಹೋಗೋಣ. ಇದು ಬಂದು ಶ್ರೀ manteswamy ಮಠ, ಆದಿ ಹೊನ್ನಾಯ್ಕನಹಳ್ಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆಯಲ್ಲಿ ಇರೋದಿದು. ನೋಡಿ ಹೇಗಿದೆ ದೇವಸ್ಥಾನ ಅಂತ ಹೇಳಿ. ಬೆಳಗ್ಗೆ ಬೆಳಗ್ಗೆನೆ ಎಲ್ಲ ರೆಡಿ ಆಗಿ ಪೂಜೆ ಮಾಡಿಸ್ಲಿಕ್ಕೆ ಬಂದಿದ್ದಾರೆ. ಇವತ್ತು ಕಾರ್ತಿಕ ಸೋಮವಾರ. ಈಗ ಇವತ್ತು ಕಾ ಈಗ ದೀಪ ಹಚ್ತಾ ಇದ್ದಾರೆ. ದಪ್ಪ ಬತ್ತಿ ಆಗಿರೋದ್ರಿಂದ ನಿಧಾನ ಕತ್ಕೋತಾ ಇದೆ ಇವತ್ತು. ಹ್ಮ್ ಹತ್ತಿದ್ದಾರೆ. ಇನ್ನು ನಮ್ಮಮ್ಮ ಇವರೆಲ್ಲ ಬರ್ತಾ ಇದ್ದಾರೆ. ಬರ್ಲಿ ಬರ್ಲಿ, ಎಲ್ಲ ಪೂಜೆ ಮಾಡಿ ಒಳಗೆ ಬರ್ತಾವ್ರೆ. ನಾವು ಆಲ್ರೆಡಿ ಸಣ್ಣ ಮಾಡ್ಕೊಂಡ್ ಬಂದ್ಬಿಟ್ಟಿದೀವಿ. ಏ ಚೆರಿಯಲ್ಲಿ ಬಸಪ್ಪ ಐತೆ, ಬಾ ನೋಡದ. ಮಾ ಮಾಮಿ ಐತೆ ಬಾ, ಬಸಪ್ಪ ಮಮ್ಮಿ ನೋಡದ ಬಾಲಿ.
ಮಾಮಿ.
ಹ್ಞೂ ಬಾ, ಒಳಗಡೆ ಐತೆ ನಿಜವದ್ದು.
ತುಂಬಾ ಬಿಡ್ಬೇಕಿತ್ತು.
ಹಾಯ್.
ಹಾಯ್.
ಯಾರು ಗೊತ್ತಾ ಇವರು? ಇವರು ಚೆರ್ರಿ ಅವ್ರ ಅಮ್ಮ.
ಹ್ಮ್
ಲವ್ ನೋಡ್ರಪ್ಪ, ಲವ್ವ ವಿಡಿಯೋ ಕಾಲಲ್ಲಿ ದೇವ್ರ ತೋರಿಸ್ತಾ ಇರೋದ ಗಂಡಂಗೆ. ಚರ್ರಿ ನಿಮ್ಮ ಅಮ್ಮನ್ ನೋಡು.
ಅಲ್ಲಿ ಚಿನ್ನಪ್ಪ. ಅಯ್ಯೋ ದೇವ್ರೇ, ಚರಿದಿ ನಿಂಗಾಡಿ ಸರಿ ನಿಂತು.
ಈಗ ಎರಡನೇ ದೇವಸ್ಥಾನದ ಹತ್ರ ಇದ್ದೀವಿ, ದೊಡ್ಡಮ್ಮ ತಾಯಿ ದೇವಸ್ಥಾನ, ಮುಟ್ಟನಹಳ್ಳಿ ತೋಪಲ್ಲಿ. ಈ ಹುಡುಗರು ಕತೆ ಇದೆ, ಆಡ ಸಮಯ ಆಟ ಆಡ್ದು. ಚರಿ ನಂಗೆ ತಕೊಡು, ಚರಿ ನಂಗೊಂದ್ ತಕೊಡು. ಏನೋ ನಿಂದು ಗಲಾಟೆ, ಏನ್ ನಿಂದು?
ಪಾಪ ಹಂಗೆ ಮನೆ ಮುಖ ಕಾಣ್ತಲ್ಲ ದೇವ್ರದು.
ಮಾಮಿ ದೇವ್ರ ಮುಖ ಎಗ್ದಿದ್ದೇನೆ ನೋಡ್ಕೋ. ಕೈ ಮುಗಿ ಅಲ್ಲಿಂದ. ಚರಿ ಕೈ ಮುಗಿ.
ಕೈ ಮುಗಿ ಮುಗಿ ದೇವ್ರದು ಎರಡು ಕೈ ಮುಗಿ ಬೈಲಿ ಅನ್ಸ್ತೀನಿ.
ತಿಂಡಿಗೆ ಪುಳಿಯೋಗರೆ, ಬಾತು, ಚಿತ್ರಾನ್ನ, ಹಾಲು ಮಿಕ್ಸು.
ತಲ ಪುಳಿಯೋಗ್ರೆ
ಲುಕ್ ಕೊಡಬೇಡ ಸುಮ್ಮನಿರು.
ತವ ಜಾಸ್ತಿ
ಜಾಸ್ತಿ ಅವನಿಗೆ ತಿಂದವನೇ ಹಾಕ್ಬೇಡಿ ಅವನಿಗೆ.
ಏ ಸಾಕು, ಅಷ್ಟೇ ಖಾಲಿ ಮಾಡು. ಇನ್ನೊಂದ್ಸೆ ಹುಳಿ ಹಾಕ ಬರ್ಬೇಕಿತ್ತು ಕಣಮ್ಮ.
ಎಲ್ಲ ದೇವಸ್ಥಾನ ಹತ್ರ ಊಟ, ಎಲ್ಲ ತಿಂಡಿ ನಾಷ್ಟ.
ಈಗ ಆಗೋಯ್ತು ಬಿಡಿ.
ಚಿತ್ರಾನ್ನ ಹಾಕ್ರ. ಇವನು ಮಾತೇ ಆಡ್ತಿರ್ಲಿಲ್ಲ, ಕೂತದಾಗ ಎದ್ದೋಯ್ತಾನೆ ಇರ್ಲ. ಹೆಂಗ್ ಆಡ್ತದ ನೋಡಿ, ಕುನ್ಸುತ್ತ ಕುನ್ಸ್ಕೊಡ್ತಲ್ಲ ಯಾರನ್ನೂ ಹೆಂಗ್ ಹಿಂಗ್ ಆಡ್ತ. ಏ ತಿನ್ಬಾರ್ದು. ಹಾ ಪ್ರಸಾದ ತಿನ್ಬೋದು, ತಿನ್ನು ತಿನ್ನು, ಈಗ ತಿನ್ನು. ಹೋಗ್ ಕೂಕಾಡು ಬಾಬಾ, ಹುಡುಕ್ಬೇಕು ನನ್ನ, ನನ್ನ ಹುಡುಕ್ಬೇಕು, ಔಸ್ಕೋತೀನಿ. ಹಾ ಬಾ ಹುಡ್ಕು ನನ್ನ ಕೂಕ್. ಹೈಡ್ ಸೀಕ್ ಆಡ್ಕೊಂಡ್ ಇವನ್ ಜೊತೆ.
ಹಾಡಿನ ಸಾಲಿನಲ್ಲಿ ಹೂವಿನ ಬಾಣದಂತೆ ಯಾರಿಗೂ ಕಾಣದ ಹಾಡಿನ ಸಾಲಿನಲ್ಲಿ ಮೂಡಿನ ಪ್ರಾಣದಂತೆ ಚೇತನವಾದಂತೆ ಬಂದ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು?
ಫಸ್ಟಿಂದ ಹೇಳು. ಹಾ ಈ ಕಡೆ ತಿರ್ಕೊಳ್ಳು. ಹ್ಮ್ ಯಾರವ ಇದನ್ನ ಹೇಳ್ಕೊಟ್ಟವ್ರು? ನಾನು. ಯಾರು ಹೇಳ್ಕೊಟ್ಟಿದ್ದು ಯಾಡ? ಸೋನು ನಿಗಮು ಇವರೆಲ್ಲರನ್ನು ಮೀರ್ಸ್ತಿ ಬಿಡು. ಯಾರು ಹೇಳ್ಕೊಟ್ಟವ್ರು ಇದನ್ನ?
ಹ್ಮ್ ಗೊತ್ತಿಲ್ಲ, ಮೊಬೈಲಲ್ಲಿ ಗೊತ್ತಿ ಕಲ್ತೀನಿ.
ಏ ಬಾಚೇರಿ ಹೋಗುವ ಟೈಮ್ ಆಯ್ತು. ಈಗ ನೆಕ್ಸ್ಟ್ ದೇವಸ್ಥಾನ ಬಪ್ಪಣ್ಪುರಕ್ಕೆ ಬಂದಿದೀವಿ. ಔಟ್ ಸೈಡಿಂದ ದೇವಸ್ಥಾನ ಹೀಗಿದೆ, ಒಳಗಡೆ ಹೋಗೋಣ ಅಲ್ವಾ ಚರಿ? ನಮ್ ಚರಿ ನಾವು ಇವತ್ತು ನನ್ನ ಹತ್ರ ಬಂದ್ಬಿಟ್ಟ ನಮ್ ಚರಿ. ಹಾಯ್ ಮಾಡಿ ಚರಿ. ಊಟ ತಿಂಡಿ ಆಯ್ತಾ ಎಲ್ರದ್ದು ಅಂತ ಕೇಳು. ತಿಂಡಿ ಆಯ್ತಾ? ಹ್ಮ್ ಗುಡ್. ಫುಲ್ ರಶ್ ಐತೆ ದೇವಸ್ಥಾನ ಇವತ್ತು.
ಇಳಿ ಕೆಳಗಡೆ ನಿಧಾನಕ್ಕೆ.
ಆ ಮಗನನ್ನು ಬರಮಾಡುವಂತೇನು ಸ್ವಾಮಿ ಪರಂಜ್ಯೋತಿ ನನ್ನಪ್ಪಾಜಿ ನರಿಗೆ ದೊಡ್ಡವರು. ಆ ತೋಪುರ ದೊಡ್ಡಮ್ಮ ತಾಯಿಯವರು ಆ ಕಡೆ ಬಾಗಿಲು ನಿಂತ್ಕೊಂಡು ದೊಡ್ಡಮ್ಮ ತಾಯಿಯವರು ಎಲೆ ಕೂತರು ಬೆಟ್ಟಕ್ಕೆ ಮಂಗಳಾರತಿಯನ್ನು ಮಾಡಿ ಆ ಎಲೆ ಕೂತರು ಬೆಟ್ಟದೊಳಗೆ ಕೂಡಿರ್ತಕ್ಕಂಥ ಮಗನನ್ನು ಕೂಗಿದರು ಸ್ವಾಮಿ ಧರಣಿ ದೊಡ್ಡ ಮಹಾತ್ಮನ ಪ್ರಕಾರ ಪ್ರಕಾರವಾಗಿ.
ಈಗ ನೆಕ್ಸ್ಟ್ ದೇವಸ್ಥಾನಕ್ಕೆ ಬಂದಿದ್ವಿ. ಹೆಸ್ರೇನಪ್ಪ ದೇವಸ್ಥಾನ? ಮಾಮಿ ಹೆಸ್ರೇನು?
ಹೊರಗೆ ದೊಡ್ಡವರು
ಈಗ ನಿಮ್ಮ ಮಮ್ಮಿ ಹೆಸ್ರೇನು ಹೇಳಪ್ಪ? ಸರಿ ಹೇಳು.
ಸೌಖ್ಯಮ್ಮ.
ಮಂಕಿ ಸೋ ಏನ್ ಹೇಳು? ಮಂಕಿ ಸೌಕಿ. ಮಂಕಿ ಸೌಕಿ. ಹಾ, ನಿಮ್ಮ ಅಪ್ಪನ ಹೆಸ್ರೇನು? ಅಭಿ. ನನ್ನ ನಾನು ಯಾರು?
ನಮ್ಮಮ್ಮ ಯಾಕಮ್ಮ?
ಯಾವತ್ತೆ ಯಾವತ್ತೆ ಹೇಳ ಬತ್ತಲ್ವೇ? ಹೋಗುವ ದೇವಸ್ಥಾನ ನೋಡಕ್ಕೆ. ಕ್ಯೂ ನೋಡು ಎಷ್ಟದೆ ಅಲ್ವೇ? ಸೌಖ್ಯಕ್ಕ, ಎಂತ ಫೇಮಸ್ ಈ ದೇವಸ್ಥಾನ?
ಗಾಳಿ ಬಿಡ್ಸಕ್ಕೆ
ನಗಿತಾ ಇದ್ದೀರಿ ಗಾಳಿ ಬರ್ತಕ್ಕೆ ಅನ್ಬಿಟ್ಟು.
ಜೋರ ಕುಡಿತಾವ್ರಿ.
ಆಶೀರ್ವಾದ ಇರ್ಲಿ ಅಂತ. ಲಾಸ್ಟ್ ಟೈಮ್ ಬಂದಾಗ ಈ ದೇವಸ್ಥಾನದಲ್ಲಿ ದೆವ್ವ ಬಿಡಿಸ್ತಾ ಇದ್ರು. ಈ ಸತಿ ನೋಡೋಣ ಒಳಗಡೆ ಹೋಗಿ ಏನು ಐತಾ ಐತಾ ಇಲ್ವಾ ಅಂತೇಳಿ. ಫುಲ್ಲು ಜನ ಇದ್ದಾರೆ, ಮೇ ಬಿ ಡೌಟ್ ಇರ್ಬೋದು. ಲಾಸ್ಟ್ ಟೈಮ್ ಎಲ್ಲ ಹತ್ರ ಹೋಗಿ ನೋಡಿದ್ವಿ, ಈ ಸತಿ ನೋಡೋಣ. ಅಷ್ಟ್ ತುಂಬಾ ರಶ್ ಅವ್ರೆ ಒಳಗಡೆ. ಇನ್ನು ಈಗ ಹೋಗ್ಬೇಕು, ಹ್ಮ್, ಇನ್ನು ಅಷ್ಟು ದೂರ ಐತೆ. ಕುರುಬನ್ಕಟ್ಟೆ ಮಠ ಅಂತೇಳಿ ಇದು ದೇವಸ್ಥಾನ ನೇಮು. ಇಲ್ಲೆಲ್ಲ ಗದ್ಗೆ ರೂಪದಲ್ಲಿರುವಂತ ದೇವರು, ಎಲ್ಲ ಗದ್ಗೆಗಳು. ಈಗ ರೀಚ್ ಆಗಿ ಎಲ್ಲ ಐಟಮ್ಸ್ನ ಟೆಂಪೋದಲ್ಲಿ ಇದನ್ನೆಲ್ಲ ಈ ಹೊರ್ಗಡೆ ಹಾಕಿ ಅಡುಗೆ ಸ್ಟಾರ್ಟ್ ಮಾಡಿದ್ದಾರೆ. ಸಂಜೆ ಸಮಯಕ್ಕೆ ದೀಪ ಎಲ್ಲ ಹಚ್ಚಿ ದೇವ್ರ ದರ್ಶನ ಮಾಡಿ ಊಟ ಮಾಡಿ ಹೊರಡೋದು ಇಷ್ಟೇ. ಸೊ ನಮ್ಮ ಚರಿ ನೋಡಿ ನಗ್ತಾವನೆ. ಬಾಯ್ಲಿ ಚರಿ ಬಾ, ಯಾರೋ ಬಾಯ್ಲಿ ತೋರಿಸ್ತೀನಿ, ಬಾಯ್ಲಿ ಯಾರೋ ತೋರಿಸ್ತೀನಿ. ಮಗ ಕೂತ್ಕೊಂಡ್ರೆ ತೋರಿಸ್ತೀನಿ, ಹೆಂಗ್ ತೋರಿಸ್ಲಿ? ಹ್ಮ್ ಹಾಯ್ ಮಾಡತ್ಗೆ. ಯಾರು ನಾನು?
ಕಳ್ಳ. ಐ ಕರೆಕ್ಟಾಗಿ ಹೇಳು.
ಯಾಕೆ ಮಕ್ಕ
ತೋರ್ಸಲ್ಲ ತೋರ್ಸಲ್ಲ
ಅಲ್ಲ ಸೋಸಲ್ಲ
ತೋರ್ಸಲ್ಲ.
ಸೋಸಲ್ಲ.
ಹೆಂಗಂದ್ರೆ ಗೈಸ್ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ಕೊಡ್ತಾವನೆ. ಎಲ್ಲ ತಕೋಗೋದು ಇಟ್ಕೊಡೋದು, ಅರ್ಶಿನ ಕುಂಕುಮ ತಗೋ ಕೊಡೋದು, ಅಡುಗೆ ಮಾಡೋರಿಗೆ ಎಲ್ಲ ಮಾಡ್ಕೊಡ್ತಾವನೆ ಅಲ್ವಾ ಚರಿ? ನೀನು ಗುಡ್ ಬಾಯ್ ತಾನೇ ನೀನು? ಹಾಂ, ಎಷ್ಟು ಕ್ಯೂಟಾಗಿ ಹ್ಞೂ ಅಂತ ನೋಡಿ. ಗುಡ್ ಬಾಯ ಬ್ಯಾಡ್ ಬಾಯ ನೀನು?
ಗುಡ್
ಅಲ್ಲ, ಬ್ಯಾಡ್ ಬಾಯ್ ನೀನು, ಬ್ಯಾಡ್ ಬಾಯ್.
ಗುಡ್ ಬಾಯ್ ಇರಬೇಕು ಎಲ್ಲ.
ಸರಿ, ನಿಧಾನ ಹುಷಾರಾಗಿ ಇಳಿ. ಅಷ್ಟೇ ಗೈಸ್. ನೆಕ್ಸ್ಟ್ ಹಾಗೆ ಏನೇನೆಲ್ಲ ಅಡುಗೆ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಇದೊಂದು ಈ ಥರ ಪ್ಲೇಸಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ, ಎಲ್ಲ ಐಟಮ್ಸ್ ತಂದಿದ್ದು. ಸೊ ಸ್ಟಾರ್ಟ್ ಮಾಡಿದ್ದಾರೆ, ಕಾಫಿ ಟೀ ಮಾಡ್ಕೊ ಕುಡ್ದು ನೆಕ್ಸ್ಟು ಅಡುಗೆ ಸ್ಟಾರ್ಟ್ ಅಲ್ವೇ?
ನಾನು ಅಂತೀನಿ.
ನೀನು ಹೇಳ್ತಿ ಸ್ಟಾರ್ಟು. ಹಾಂ, ಇಲ್ಲಿ ಹಾಯ್ ಗಾಯ್ಸ್.
ಮಾಡಿ ಆಶ್
ಹಾಂ ಹೇಳಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು.
ಕೇವಲಿ
ಹಾಂ, ಲೈಕ್ ಮಾಡಿ ಏನು, ಹಾಂ ಆಮೇಲೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಪ್ಲೀಸ್.
ನೆಕ್ಸ್ಟ್ ಮನೇಲಿ ಮಾಡಿ ಸರಿ ಪ್ಲೀಸ್.
ನಮ್ಮ ಅತ್ತೆ ವಿಡಿಯೋಗೆ ಲೈಕ್ ಕೊಡಿ ಏನು.
ಮತ್ತೆ ಮೇಲೆ ತುಳಿರಿ.
ಹಾಂ, ಗುಡ್ ಬೈ ನೀನು. ಈಗ ನೀನು ಗುಡ್ಡು. ಮಾ ಎಲ್ಲಿಗೆ ಬಂದಿದ್ದೀವಪ್ಪ ನಾವು?
ಮಾಮಿ ಬಂದಿನಿ ಪೇ
ಹಾಂ, ಮಾಮಿಗೆ ಬಂದಿದ್ದೀವಾ? ಯಾವ ಮಾಮಿಗೆ ಬಂದಿದ್ದೀವಿ?
ಮಾಮ್ ಬೆಟ್ಟ ಮಮ್ಮಿ ಬೆಟ್ಟ ಯಾರು ಅಲ್ಲ
ಬೆಟ್ಟ ಮಾಮಿಗೆ. ಬೆಟ್ಟ ಮಾಮಿ ಅಲ್ಲಪ್ಪ ಇದು, siddappaji ಮಾಮಿ.
ಚಪಾತಿ
ಏನು ಹೇಳು? siddappaji ಮಾಮಿ.
ಚಿಟ್ಟಪತಿ ಮಾಮಿ ಬಂದಿದ್ದು.
ಹ್ಞೂ, ನೀನು ಇಳು, ಇಳಿಸ್ಕೊಂಡು ಇಳಿಸ್ತೀನಿ ಇಳಿಸ್ತೀನಿ.
ಇಲ್ಲ ಬೇಡ ಇಲ್ಲಿ ಇದು ಬೇಡ ಪುಲ್ಲಿಂದೆ.
ಏ ನೋಡಿ ನೋಡಿ ಹೆಂಗ ಆಡ್ತಾನೆ ನೋಡಿ ನೋಡಿ, ಬಿದ್ದೋಯ್ತಾನೆ, ಬಿದ್ದೋಗು ಬಿದ್ದೋಗು. ಹ್ಞೂ ಸರಿ ನಡಿ, ಅಡುಗೆ ಮಾಡುವ ನಡಿ ಇಬ್ರು. ನಿಮ್ಮ ಪಪ್ಪಂಗೆ ಫೋನ್ ಮಾಡ್ತೀನಿ. ತೂ ನಿಮ್ಮ ಬ್ಯಾಡ್ ಬಾಯ್, ಬ್ಯಾಡ್ ಬಾಯ್ ನೀನು. ಏ ಇವಾಗಲ್ಲ, ನಿಮ್ಮ ಮಮ್ಮಿಗೆ ಹೇಳ್ತೀನಿ ಬಾ. ಏನಂದಲ್ಲ ಹೇಳು ಬಾಯ್ಲಿ, ಏನಂದ ಹೇಳು? ಏನು ಹೇಳಿದ್ರೆ ಹೇಳುದು ನೀನು ಗುಡ್ ಬಾಯ್ ಅಂತೀನಿ, ಇಲ್ಲ ಅಂದ್ರೆ ಬ್ಯಾಡ್ ಬಾಯ್ ಅಂತೀನಿ. ತಾತ ಬರ್ತದ ಇವಾಗ ಹೊಡಿತದೆ. ಅಪ್ಪಾಜಿ ಹೇಳು, ಕೋತಿ ಮರಿ ತೋರಿಸ್ತೀನಿ ಬಾ. ನೆಕ್ಸ್ಟು ಕಂಡಾಯ ತಗೊಬಂದಿದ್ದಾರೆ ಪೂಜೆ ಮಾಡೋಕ್ಕೆ. ಈ ಥರ ಪೂಜೆ ಮಾಡಿ ಪ್ರಸಾದ ಎಲ್ಲ ಇಟ್ಟು ಪೂಜೆ ಆದಮೇಲೆ ಪ್ರಸಾದ ತಿನ್ನೋದು. ನನ್ನ ಪ್ರೀವಿಯಸ್ ಎಲ್ಲ ಪ್ರೀವಿಯಸ್ ನಂದು ವ್ಲಾಗ್ ನೋಡಿದ್ರೇ ನಿಮ್ಗೆ ಗೊತ್ತಾಗುತ್ತೆ ಆಲ್ಮೋಸ್ಟು. ಪ್ರಸಾದ ಎಲ್ಲ ರೆಡಿ ಇದೆ, ಕಜ್ಜಾಯ, ಕಡಲೆಪುರಿ, ರಸಾಯನ ಎಲ್ಲ ಇಟ್ಟಿದ್ದೀವಿ. ನೋಡಿ ಹೆಂಗೆ ನೋಡ್ತಾವನೆ. ಕರೆಂಟ್ ಕರೆಂಟೆಲ್ಲ ಇಲ್ಲೆಲ್ಲೂ ಬಲ್ಬ್ ಇಲ್ಲ, ಸೊ ಅದಕ್ಕೆ ಟಾರ್ಚ್ ಆನ್ ಮಾಡ್ಕೊಂಡು ನಿಂತಿದ್ದೀವಿ.
ಎಲ್ಲ ಏನ್ ಹಾಕ್ತೀಯ ನೀನು?
ಅಲ್ಲಿ ಹ್ಞೂ
ಎಲ್ಲ ಏನ್ ಹಾಕ್ತೀರಾ ನೀವು?
ವ್ಲಾಗ್.
ವ್ಲಾಗ್ ಎಲ್ಲ ಹಾಕ್ತೀರಾ?
ಹೌದು,
ಹೌದು ಬಿಡು ಸಾಕು.
ಅಡುಗೆ ಎಲ್ಲ ರೆಡಿ ಇದೆ. ಹಾಕಿದೀವಲ್ಲ.
ಗೇನ್ ಪಾತ್ರಿದಂತ ಗೇನ್ ಮಾತಪ್ಪಾಜಿ ಪಾತ್ರಿದಂತ ಗೇನ್ ಚನಾಜಮನ್ ಪಾತ್ರಿದಂತ ಗೇನ್ ದೊಡ್ಡಮ್ಮ ತಾಯಿ ಪಾತ್ರಿದಂತ ಗೇನ್ ಚಿಕ್ಕವನ್ ಪಾತ್ರಿದಂತ ಗೇನ್ ಗುರುವನ ಕಟ್ಟ ಗೇನ್ ಪದಾರ್ಥ ಪಾತ್ರಿದಂತ ಗೇನ್ ಚಾಮರಲಿಂಗಪ್ಪನ ಪಾತ್ರಿದಂತ ಗೇನ್ ಮುತ್ತತ್ರಾಯನ್ ಪಾತ್ರಿದಂತ ಗೇನ್ ಶಾನ್ ಪಾದಕರವಾಲಿ ಗೋವಿಂದ.
ಉಗೆ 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 ಗೋವಿಂದ.
ಮಾಡಿ ಪೂಜೆ ಮಾಡಿ.
ಬಗ್ ಪೂಜೆ ಮಾಡ್ಬೇಕು ನೀನು.
ಹಂಗೆ ಅಡ್ಬಿಳು ಉದ್ದುದಕ್ಕೀಗ.
ಇವಾಗ ಓಮ್ ರೆಡಿ ಮಾಡಿ ಇಟ್ಟಿದ್ದೀವಿ. ಈಗೆಲ್ಲ ದೀಪ ರೆಡಿ ಮಾಡಿ ಆಲ್ರೆಡಿ ಕೆಲವು ತಂದಿದ್ದವನ್ನೆಲ್ಲ ಆಲ್ರೆಡಿ ಹಚ್ಬಿಟ್ಟಿದ್ದಾರೆ. ಸೊ ನಾವು ನೆಕ್ಸ್ಟ್ ಹಚ್ಚೋಣ ಅಂತ ರೆಡಿ ಮಾಡ್ಕೊಂಡು ಹಚ್ತಾ ಇದ್ದೀವಿ. ಹಾಗೆ ಒಂದು ಬಿಫೋರ್ ಆಫ್ಟರ್ ಫೋಟೋ ತೆಗಿವ ಅಂದ್ರೆ ನಮ್ಮ ಅಕ್ಕ ಆಲೆ ಹಚ್ತಾ ಇದೆ. ಏ ಚೆರ್ರಿ ಕರೀರಿ ಹಚ್ಚಿಸುವ
ಹಚ್ಚಿ ಈಗ ನೀನ್ ತಗೊಂಡ್ ಪಟ್ಟಂತ ದೀಪನೇ ತಗಸು ತೆಗಿತಲ್ಲ.
ಕೊಡಿ ಬೆಂಕಿ ಬಣ್ಣ. ಅವೆಲ್ಲ ಹಚ್ಬಿಟ್ಟವ್ರೆ ಸದ್ಯಕ್ಕೆ, ಇವಿಷ್ಟೇ ಉಳ್ಕೊಂಡಿರು.
ಬರ್ಲಿ ಇರು ತೆಗಿತಲ್ಲ.
ಸಾಂಗ್ ಹಾಡ್ ಹೇಳ್ಬೇಕು. ದೀಪದಿಂದ ದೀಪ
ಎಲ್ಲಿ ಬಂದ್ರಿ ಇವ್ರು?
ಮಾಡಿ ಈಗ ಇನ್ನ ನಮ್ ಚೆರ್ರಿ ಪೂಜಾ ಬರು ಬರೋವರೆಗೂ ಇನ್ನೊಂದ್ ಸ್ವಲ್ಪ ಮಿಕ್ಸಿ ಮಡಗ್ತೀವಿ, ಅವ್ರೊಂಚೂರು ಹಚ್ಲಿ. ಚೆನ್ನಾಗ್ ಕಾಣಿಸ್ತಾ ಇದಲ್ವಾ? ಮೇಲೆ ಎಲ್ಲ ಹಚ್ಚಾದ್ಮೇಲೆ ಚೆನ್ನಾಗ್ ಕಾಣಿಸ್ತದೆ.
ಎದ್ದಿಂತ ತೆಗಿಬೇಕು.
ತೆಗಿತೀನಿ, ಎಲ್ಲ ಹಚ್ಬಿಟ್ಟಿರ್ ತೆಗಿಬೋದು.
ಏ ಬರ್ಲಿಲ್ವಲ್ಲ.
ಬಾತ್ ತಿಂತವನಲ್ಲಪ್ಪ ಹೊಟ್ಟೆ ಹಸ್ಬಿಟ್ಟು. ಬಾತ್ನ ಇನ್ನು ಅನ್ನ ಸಾರು ಮಾಡೋ ಕಾಯಿಲೆ ಇಲ್ಲ, ಅನ್ನ ಸಾರು ಆಗದೆ ಪೂಜೆ ಮಾಡೋ ಗಂಟ. ನೀರೆಲ್ಲ ಇಲ್ಲ, ಬರೀ ಬಾತ್ ತಿನ್ಬೇಕು ನೀನು. ಖಾರ ಆಯ್ತಾಯ್ತಾ? ಇಲ್ಲಿ ನೀರ್ ಬತ್ತು.
ಆವಾಗ್ಲೇ ಬ್ರೆಡ್ ಕೇಳ್ದ, ಬ್ರೆಡ್.
ಏಳು ಗಂಟೆಗೆ ದೇವಸ್ಥಾನ ಓಪನ್. ಪೂಜೆ ಅಲಂಕಾರ ಎಲ್ಲ ಮುಗಿಸಿ ಕಾರ್ತಿಕ್ ಸೋಮವಾರದಕ್ಕೆ ನೋಡಿ ಎಷ್ಟು ರಶ್ ಇದಾವ್ರೆ, ಫುಲ್ಲು ರಶ್. ಈಚೆನೆ ಎಲ್ಲ ಪೂಜೆ ಮಾಡ್ಕೊತವ್ರೆ, ಬರೋರು ಬರ್ತಾ ಇದಾರೆ. ಇನ್ನು ದೀಪ ಹಚ್ಚೋರು ಇನ್ನೂ ಹಚ್ತಾವ್ರೆ. ಚೆರಿ
ಇನ್ನು ಅವರು ರೆಡಿ ಮಾಡ್ತಾವ್ರೆ, ಎಲ್ಲ ಬಂದವ್ರೆ ನೋಡಲ್ಲಿ.
ಇನ್ನು ಅಲ್ಲೆಲ್ಲ ಅಲಂಕಾರ ಮಡ್ಗವ್ರ ದೀಪನ ಹಚ್ಚಕ್ಕೆ ರಂಗೋಲಿ ಎಲ್ಲ ಬಿಟ್ಬಿಟ್ಟು. ಹಾ ಸಂಜೆ ಪೂಜೆ.